ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಹೊನ್ನೂರು ಗ್ರಾಮದ ಆರೋಗ್ಯ ಕೇಂದ್ರದಲ್ಲಿ ಮಧುಮೇಹ ರೋಗಿಗಳಿಗೆ ತಪಾಸಣಾ ಶಿಬಿರವನ್ನ ನಡೆಸಲಾಯಿತು. ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಬುಧವಾರ ಬೆಳಗ್ಗೆ ಮಧುಮೇಹಿ ರೋಗಿಗಳ ಆರೋಗ್ಯ ತಪಾಸಣಾ ಹಾಗೂ ರಕ್ತ ಪರೀಕ್ಷೆ ಸೇರಿದಂತೆ ಮಧುಮೇಹಿ ರೋಗಿಗಳಿಗೆ ಅನೇಕ ಸಲಹೆ ಮಾರ್ಗದರ್ಶನಗಳನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರಾದ ಡಾಕ್ಟರ್ ಎಲ್ ಅಮರ್ ಅವರು ಮಾತನಾಡಿ, ಜಿಲ್ಲಾ ಆರೋಗ್ಯ ಇಲಾಖೆ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಕಳೆದ ಎರಡು ತಿಂಗಳಿಂದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಚಿದಂಬರವರ ಮಾರ್ಗದರ್ಶನದಂತೆ ಜಿಲ್ಲೆಯ ಎಲ್ಲಾ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಧುಮೇಹ ಕ್ಲಿನಿಕ್ ತೆರೆದು ಪ್ರತಿ ಬುಧವಾರ ಬೆಳಗ್ಗೆ ಏಳರಿಂದ ಹನ್ನೊಂದರವರೆಗೆ ಮಧುಮೇಹಿ ರೋಗಿಗಳಿಗೆ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳುವ ಮೂಲಕ ಗ್ರಾಮೀಣ ಭಾಗದ ಬಡ ಜನತೆಗೆ ಅನುಕೂಲವಾಗಲಿದ್ದು, ಹೊನ್ನೂರು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಒಳಪಟ್ಟಿರುವ ವಿವಿಧ ಗ್ರಾಮಗಳಿಂದ ಪ್ರತಿ ಬುಧವಾರ ಮಧುಮೇಹ ರೋಗಿಗಳು ಬಂದು ತಪಾಸಣೆ ಮಾಡಿಸಿಕೊಳ್ಳುತ್ತಿದ್ದು, ಮಧುಮೇಹ ಸಕ್ಕರೆ ಕಾಯಿಲೆ ರೋಗಿಗಳು ಯಾವುದೇ ರೀತಿಯ ಭಯಪಡದೆ ಪ್ರತಿ ಬುಧವಾರ ಬೆಳಗ್ಗೆ ಏಳರಿಂದ ಪ್ರಾರಂಭವಾಗುವ ತಪಾಸಣಾ ಕ್ಲಿನಿಕ್ಗೆ ಬಂದು ವಿವಿಧ ರೀತಿಯ ಪರೀಕ್ಷೆಗಳನ್ನ ಮಾಡಿಸಿಕೊಳ್ಳುವ ಮೂಲಕ ರೋಗಿಗಳು ತಮ್ಮ ಆರೋಗ್ಯ ಕಾಪಾಡಿಕೊಳ್ಬೇಕು ಅಂತ ಸಲಹೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಡಾಕ್ಟರ್ ಎಲ್ ಅಮರ್, ಸಮುದಾಯ ಆರೋಗ್ಯ ಅಧಿಕಾರಿ ಎಂ ಮಹದೇವ ಶಂಕರ್, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಹಾಗೂ ಮಧುಮೇಹಿ ರೋಗಿಗಳು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
Eighty ಪರ್ಸೆಂಟ್ನ ನೀವು ಏನ್ ಮಾಡ್ಬೋದು ಅಂದ್ರೆ ವಾಕು ಮತ್ತೆ ಡಯಟು ಅಲ್ಲಿ ಕಂಟ್ರೋಲ್ ಮಾಡ್ಬೋದು, ಮತ್ತೆ ಪ್ರಾಪರ್ ಮೆಡಿಕೇಶನ್ಸ್ ಮೆಡಿಕೇಶನ್ಸ್ನ ನೀವು ಕಂಟಿನ್ಯೂ ಮಾಡಬೇಕು. ನೀವು ಮೆಡಿಕೇಶನ್ ಕಂಟಿನ್ಯೂ ಮಾಡಲಿಲ್ಲ ಅಂತಂದ್ರೆ ವೇಸ್ಟ್ ಆಗುತ್ತೆ. ಸ್ವಲ್ಪ ಎಕ್ಸಸೈಸು, ಸ್ವಲ್ಪ ಡಯಟು, ಸ್ವಲ್ಪ ಮೆಡಿಕೇಶನ್ಸ್, ಆಯ್ತಾ? ಇಷ್ಟು ಮಾಡಿದ್ರೆ ಖಂಡಿತ ನೀವು ಅದನ್ನ ಮಾಡ್ಬೋದು. ಏನು ನಿಮಗೆ ಜಾಸ್ತಿ ಏನಿಲ್ಲ ಇವಾಗ ನಿಮಗೆ ಒನ್ ಟ್ವೆಂಟಿ ತ್ರೀ F B S, ಆಯ್ತಾ? ನೆಕ್ಸ್ಟ್ ನೀವು ತಿಂಡಿ ಆದಮೇಲೆ ಒಂದು ಟೂ ಅವರ್ಸ್ ಬನ್ನಿ, ಪಿ ವಿ ಬ್ರೆಸ್ಟ್ ನಾವು.
ವ್ಯಾಪ್ತಿಯಲ್ಲಿ ಬರುವ ವ್ಯಾಪ್ತಿಯಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಕಳೆದ ಎರಡು ತಿಂಗಳಿಂದ ನಾವು ಹೊಸದಾಗಿ ಇಡೀ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಮಧುಮೇಹ ಕ್ಲಿನಿಕ್ ಅಂದ್ರೆ ತಪಾಸಣಾ ಕ್ಲಿನಿಕ್ ಅಂದ್ರೆ diabetic ಕ್ಲಿನಿಕ್ ಪ್ರತಿ ಬುಧವಾರ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ, ರಜಾ ದಿನಗಳನ್ನ ಹೊರತುಪಡಿಸಿ. ಏನಪ್ಪಾ ಅಂದ್ರೆ ಬೆಳಿಗ್ಗೆ ಖಾಲಿ ಹೊಟ್ಟೆಗೆನೆ ಸಂಜೆ ಮಾರ್ನಿಂಗ್ ಏಳು ಗಂಟೆಗೆನೆ ಖಾಲಿ ಹೊಟ್ಟೆಗೆ ಮಾಡಿ, ಪುನಃ ತಿಂಡಿ ಆದ್ಮೇಲೆ ಹನ್ನೊಂದು ಗಂಟೆಗೆ ಮಾಡಿ, ನಮ್ಮಲ್ಲಿ ಏನ್ ಬರ್ತಾರೆ ಶುಗರ್ ಪೇಷಂಟ್ಗಳಿಗೆ, ಅವರು ತುಂಬಾ ಬಡವರು ಇರ್ತಾರಲ್ಲ, ಅವ್ರಿಗೋಸ್ಕರ ತುಂಬಾ ಒಳ್ಳೇದಾಗ್ಲಿ, ಹೊರಗಡೆ ಹೋಗಿ ಎಲ್ಲ ಖರ್ಚು ಮಾಡಿ ಖಾಲಿ ಹೊಟ್ಟೆಗೆನೆ ಮಾಡ್ತಾ ಇದ್ರು. ಈಗ ನಮ್ಮಲ್ಲೇ ಇದು ಚೆಕ್ ಮಾಡೋದ್ರಿಂದ ಅವ್ರಿಗೆ ತುಂಬಾ ಅನುಕೂಲ ಆಗಿ, ಆ, ಖಾಲಿ ಹೊಟ್ಟೆ ಮತ್ತೆ ಊಟ ಆದ್ಮೇಲೆ ಎರಡು ಚೆಕ್ ಮಾಡಿ ಅವ್ರಿಗೆ ಶುಗರ್ ಕಂಟ್ರೋಲ್ ಬರಂಗೆ ನಾವೇನೇನು ಅದಕ್ಕೆ ಟ್ಯಾಬ್ಲೆಟ್ಸ್ ಕೊಡ್ಬೇಕು ಅದನ್ನು ಕೂಡ ನಾವೇ ಕೊಟ್ಟು, ಆ, ನಮ್ಮ ಡಿಸ್ಟಿಕ್ ಅಲ್ಲಿ ಚಾಮರಾಜನಗರದಲ್ಲಿ ಎಲ್ಲ ಕಡೆ ಇದು ಈ ಪ್ರೋಗ್ರಾಮ್ ಚೆನ್ನಾಗಿ ನಡೀತಾ ಇದೆ. ಇದು ಇನ್ನಷ್ಟು ಜನಕ್ಕೆ ತುಂಬಾ ತಿಳ್ಕೊಂಡು ಚೆಕಪ್ಗೆ ಆದಷ್ಟು ಜನ ಆ, ಬರ್ಲಿ. ನಮ್ಮ ಹತ್ರ ಜಾಸ್ತಿ ಹೊರಗಡೆ ಹೋಗುವಂತವ್ರು ನಮ್ಮಲ್ಲೇ ಬಂದು ಗೌರ್ಮೆಂಟ್ ಅಲ್ಲೇನೆ ಬಂದು ಚೆಕಪ್ ಅನ್ನ ಮಾಡಿಸ್ಕೊಳ್ಳಿ. ಆ, ಇದು ಮಾರ್ನಿಂಗ್ ಏಳು ಗಂಟೆಯಿಂದ ಹನ್ನೊಂದು ಗಂಟೆ ಹನ್ನೊಂದು ಗಂಟೆವರೆಗೆ ನಾವು ಮಾಡ್ಕೋತೀವಿ ಪ್ರತಿ ಬುಧವಾರ. ರಜಾ ದಿನಗಳು ಬಿಟ್ಟು ಬೇರೆ ದಿವಸ ಎಲ್ಲ ದಿವಸನೂ ಪ್ರತಿ ಬುಧವಾರ ಮಾತ್ರ ನಾವು ಬ- ಎಲ್ಲರಿಗೂ ಸಕ್ಕರೆ ಕಾಯ ಖಾಲಿ ಹೊಟ್ಟೆಗೆ ಮತ್ತೆ ಊಟ ಆದ್ಮೇಲೆ ಎರಡನ್ನೂ ನಾವು ಮಾಡಿ ಅಲ್ಲೇನೆ ನಾವು ಟ್ರೀಟ್ಮೆಂಟ್ ಹಾಕಿ ನಾವು ಕಳ್ಸ್ಕೊಡ್ತೀವಿ. ಇದು ತುಂಬಾ ನಮ್ಮ ಹಳ್ಳಿಯಲ್ಲಿ ಬಡವರಿಗೆ, ಹೊರಗಡೆ ಮಾಡಿಸೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಈ ಪ್ರೋಗ್ರಾಮ್ನ ನಮ್ಮ ಆ, ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣಾಧಿಕಾರಿಗಳಾದ ಚಿದಂಬರಂ ಸರ್ ಅವರು ಈ ಪ್ರೋಗ್ರಾಮ್ನ ಅವರು ಎರಡು ತಿಂಗಳಿಂದ ಸತತವಾಗಿ ನಮ್ಮ ಜಿಲ್ಲೆಯಲ್ಲಿ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ಜನಗಳಿಂದ ಸಹಕಾರ ಸಿಕ್ಲಿ ಮತ್ತೆ ಅವರು ಬಂದು ಉಪಯೋಗ ಪಡ್ಕೊಳ್ಳಿ ಅಂತ ನಾವು ಮನವಿ ಮಾಡ್ಕೊತೀವಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.